ಇಂದು ಬಿಗ್ ಡೆವಲಪ್ಮೆಂಟ್. ಮಧ್ಯಾಹ್ನ ಇಂಡೋ ಪಾಕ್ ಡಿಜಿಎಂ ಮೀಟಿಂಗ್. Pakistan ಕ್ಕೆ ಇಂದು ವಾರ್ನಿಂಗ್ ಫಿಕ್ಸ್. Operation Sindoor ಕ್ಕೆ ಸಿಕ್ತು ಸಾಕ್ಷ್ಯ. 100ಕ್ಕೂ ಹೆಚ್ಚು ಉಗ್ರರ ಹತ್ಯೆ ಎಂದ ಸೇನೆ. ಪಾಕ್ನ ಒಳಗಡೆ ನುಗ್ಗಿ ನೆಲೆಗಳು ಮಟಾಶ್. ಕದನ ವಿರಾಮವಿದ್ರೂ ಗಡಿಯಲ್ಲಿ ಹೈ ಅಲರ್ಟ್. ಪಾಕ್ ಮತ್ತೆ ನರಿಬುದ್ಧಿ ತೋರಿಸೋ ಹಿನ್ನೆಲೆ ಭದ್ರತೆ. ಹಲವೆಡೆ ಮುನ್ನೆಚ್ಚರಿಕಾ ಕ್ರಮವಾಗಿ ಕರೆಂಟ್ ಕಟ್. ಇದೇ ವಾರದಲ್ಲಿ ಐಪಿಎಲ್ ಮತ್ತೆ ಪುನರಾರಂಭ. ಆಟಗಾರನ ವಾಪಸ್ ಕರೆಸಿಕೊಳ್ಳಲು ಸಿದ್ಧತೆ. ದಕ್ಷಿಣ ಭಾರತದಲ್ಲೇ ಪಂದ್ಯಗಳ ಆಯೋಜನೆ ಸಾಧ್ಯತೆ. ಕಾಮಿಡಿ ಕಿಂಗ್ ರಾಕೇಶ್ ಪೂಜಾರಿ ಇನ್ನಿಲ್ಲ. ಹೃದಯಾಘಾತದಿಂದ ವಿಧಿವಶ. ನಟನ ಅಗಲಿಕೆಗೆ ಕಂಬನಿ ಮಿಡಿದ ಸ್ಯಾಂಡಲ್ವುಡ್. Operation Sindoor ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಸದ್ಯ ಭಾರತ ಮತ್ತು Pakistan ದ ಮಧ್ಯೆ ಇರುವಂತಹ ಪರಿಸ್ಥಿತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮೇಜರ್ ಡೆವಲಪ್ಮೆಂಟ್ ಆಗ್ಲಿಕ್ಕಿದೆ. ಅಂದ್ರೆ ಮಹತ್ವದ ಸಭೆ ನಡೆಯುತ್ತೆ. ಸೇನಾ ಕಾರ್ಯಾಚರಣೆಗಳ ಮಹಾನಿರ್ದೇಶಕರ ಸಭೆ ಇದೆ. ಹಾಗಾಗಿ ಹೇಳ್ತಾ ಇರೋದು ಹೈ ವೋಲ್ಟೇಜ್ ಮೀಟಿಂಗ್ ಇವತ್ತಿನ ದಿನ ಬಹಳ ಬಹಳ ಮಹತ್ವ ಪಡೆದುಕೊಳ್ಳುತ್ತೆ ಅಂತ. Pakistan ಕ್ಕೆ ಹಲವು ಷರತ್ತುಗಳನ್ನ ವಿಧಿಸುತ್ತಾ ಭಾರತ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಭೆಯಲ್ಲಿ ಚರ್ಚೆ ಆಗುವಂತಹ ಸಾಧ್ಯತೆಗಳಿದೆ. ಯಾವೆಲ್ಲ ಷರತ್ತುಗಳನ್ನ ಹಾಕುವ ಸಾಧ್ಯತೆಗಳಿದೆ ಅನ್ನೋದನ್ನ ಕೂಡ ಗಮನಿಸೋಣ. ಬಟ್ ಅದಕ್ಕೂ ಮುನ್ನ ನಿಮಗೂ ನಮಗೂ ಗೊತ್ತು, ಕದನ ವಿರಾಮ ಘೋಷಣೆಯಾಗಿದೆ. ಹಾಗಾಗಿ ಸದ್ಯ ಪರಿಸ್ಥಿತಿ ತಿಳಿಯಾಗಿದ್ರು ಕೂಡ Pakistan ಯಾವ ಕ್ಷಣದಲ್ಲಿ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋ ಕಾರಣಕ್ಕೆ ಭಾರತದ ಸೇನೆ ಕೂಡ ಫುಲ್ ಹೈ ಅಲರ್ಟ್ ಆಗಿದೆ. ಇವತ್ತು ಮಹಾನಿರ್ದೇಶಕರ ಸಭೆ ಇದೆಯಲ್ಲ, ಮೂರು ಸೇನೆಗಳಿಗೆ ಸಂಬಂಧಪಟ್ಟಂತಹ ಮಹಾನಿರ್ದೇಶಕರ ನೇತೃತ್ವದಲ್ಲಿ ಈ ಸಭೆ ಆಗುತ್ತೆ. ಸಭೆಯಲ್ಲಿ ಪ್ರಮುಖ ವಿಚಾರಗಳು ಪ್ರಸ್ತಾಪ ಆಗುವಂತಹ ಸಾಧ್ಯತೆ ಇದೆ. ಕದನ ವಿರಾಮ ಇದ್ರೂ ಕೂಡ ಇದನ್ನ ಮುಂದುವರಿಸೋದಕ್ಕೆ ಒಂದಷ್ಟು ಷರತ್ತುಗಳನ್ನ ಕೂಡ Pakistan ದ ಮುಂದೆ ಇಡುವ ಸಾಧ್ಯತೆಗಳಿದೆ. ಆ ಷರತ್ತುಗಳು ಯಾವ ರೀತಿ ಇರುತ್ತೆ, ಅದನ್ನ ಹೊರತುಪಡಿಸಿ ಸಭೆಯಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆ ಆಗಬಹುದು, Operation Sindoor ಕಾರ್ಯಾಚರಣೆಯನ್ನ ಮುಂದುವರಿಸಲಾಗುತ್ತಾ ಅಥವಾ ಇಲ್ಲಿಗೆ ಅದನ್ನ ಕೈ ಬಿಡಲಾಗುತ್ತಾ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಮತ್ತೆ ನಿನ್ನೆ ನಾವು ಗಮನಿಸ್ತಾ ಇದ್ವಿ, ರಕ್ಷಣಾ ಸಚಿವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, Pakistan ಇನ್ನು ಮುಂದೆ ಏನಾದ್ರೂ ಭಾರತದ ತಂಟೆಗೆ ಬಂದ್ರೆ ಸುಮ್ಮನೆ ಬಿಡುವ ಮಾತೇ ಇಲ್ಲ, ನಮ್ಮ ಕಾರ್ಯಾಚರಣೆ ಕೂಡ ನಿರಂತರವಾಗಿ ಸಾಗುತ್ತೆ, ತಕ್ಕ ಪಾಠವನ್ನ ಕೂಡ ಕಲಿಸ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನ ವೈರಿ ರಾಷ್ಟ್ರ Pakistan ಕ್ಕೆ ರವಾನೆ ಮಾಡಿದ್ದಾಗಿದೆ. ಪ್ರಮುಖವಾಗಿ ನಿನ್ನೆ ಮೂರು ಸೇನೆಗಳ ಮುಖ್ಯಸ್ಥರು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ರು. ಅಂದ್ರೆ ನಿನ್ನೆ ಒಂದು ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ಹಲವು ವಿಚಾರಗಳನ್ನ ಅವರು ಪ್ರಸ್ತಾಪ ಮಾಡ್ತಾ ಹೋದ್ರು. ಯಾವ ರೀತಿಯ ಕಾರ್ಯಾಚರಣೆ ಇತ್ತು ಭಾರತದ ಸೇನೆಯಿಂದ ಅಂತ, Operation Sindoor ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿಯನ್ನ ಕೂಡ ಮೂರು ಸೇನೆಯ ಮುಖ್ಯಸ್ಥರು ಕೂಡ ಅದನ್ನ ಪ್ರಸ್ತಾಪ ಮಾಡ್ತಾ ಹೋದ್ರು. ಪ್ರಮುಖವಾಗಿ Pakistan ದ ಮೇನ್ ಮೇನ್ ಯಾವ ರಾಜಧಾನಿಯಿಂದ ಹಿಡ್ಕೊಂಡು ಯಾವ್ಯಾವ ಇಂಪಾರ್ಟೆಂಟ್ ನಗರಗಳಿತ್ತೋ ಅದೆಲ್ಲವನ್ನ ಕೂಡ ಭಾರತೀಯ ಸೇನೆ ಹೊಡೆದು ಹಾಕಿದೆ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ರು. ಮತ್ತೊಂದು ಕಡೆ Pakistan ಸುಳ್ಳು ಸುದ್ದಿಗಳನ್ನ ಹೇಳ್ತಾ ಇತ್ತಲ್ಲ, ಭಾರತದ ಪೈಲಟ್ಗಳು ಗಂಭೀರವಾಗಿ ಗಾಯಗೊಂಡಿದ್ದಾರೆ, ನಾವು ಕೂಡ ಅಲ್ಲಿ ದಾಳಿ ಮಾಡಿದ್ದೀವಿ, ಹಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಎಲ್ಲವನ್ನ ಕೂಡ ನಾಶ ಮಾಡಿದ್ದೀವಿ, ಪ್ರತೀಕಾರ ತೀರಿಸ್ಕೊಂಡಿದ್ದೀವಿ ಅಂತ Pakistan ದ ಪ್ರಧಾನಿ ಸೇರಿದಂತೆ ಅಲ್ಲಿನ ಸೇನೆ ಕೂಡ ಹೇಳ್ತಾ ಬಂತು. ಬಟ್ ಇದೆಲ್ಲವೂ ಕೂಡ ಸುಳ್ಳು ಅನ್ನೋದು ನಿನ್ನೆ ಭಾರತೀಯ ಸೇನೆ ನಡೆಸಿರುವಂತಹ ಸುದ್ದಿಗೋಷ್ಠಿಯಲ್ಲಿ ಅಧಿಕೃತವಾಗಿ ಏನೆಲ್ಲ ಕಾರ್ಯಾಚರಣೆಗಳಾಯಿತು, Pakistan ನಡೆಸಿರುವಂತಹ ದಾಳಿಗೆ ಭಾರತೀಯ ಸೇನೆ ಯಾವ ರೀತಿ ದಿಟ್ಟ ಉತ್ತರ ಕೊಡ್ತಾ ಬಂತು ಅನ್ನುವಂತಹ ಅಂಶಗಳನ್ನ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಅಧಿಕೃತವಾಗಿ ಭಾರತೀಯ ಸೇನೆ ಅದನ್ನ ಉಲ್ಲೇಖ ಮಾಡಿತು. ಅಲ್ಲಿ ಭಾರತೀಯರಿಗೆ ಒಂದ್ ಹಂತದಲ್ಲಿ ಸಮಾಧಾನ ಆಯಿತು, ದಾಳಿಗೆ ಪ್ರತೀಕಾರ ಆಗಿದೆ ಭಾರತೀಯ ಸೇನೆಯಿಂದ. ಅದನ್ನ ಹೊರತುಪಡಿಸಿದ್ರೆ ಭಾರತೀಯ ಸೇನೆಗೆ ಅಥವಾ ಯೋಧರಿಗೆ, ಪೈಲಟ್ಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ ಈ ಯುದ್ಧದ ಸಂದರ್ಭದಲ್ಲಿ ಅನ್ನೋದು ಬಹಳ ಸ್ಪಷ್ಟವಾಗಿ ಹೋಯ್ತು. ಬಟ್ ಇವತ್ತು ನಡೆಯುವಂತಹ ಸಭೆ ಯಾಕೆ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಯಾವೆಲ್ಲ ಕಂಡೀಷನ್ಸ್ ನ Pakistan ದ ಮುಂದೆ ಇಡಬಹುದು ಭಾರತೀಯ ಸೇನೆ ಅನ್ನುವಂತಹ ಕುತೂಹಲಕ್ಕೆ ನಾವು ಆ ಅಂಶಗಳನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಅವಿತುಕೊಂಡಿರುವ ಉಗ್ರರನ್ನ ಸ್ಥಳಾಂತರ ಮಾಡಬೇಕು, ಅಂದ್ರೆ ಹಸ್ತಾಂತರ ಮಾಡಬೇಕು ಭಾರತಕ್ಕೆ ಅನ್ನುವಂತಹ ಬೇಡಿಕೆಯನ್ನ ಪ್ರಮುಖವಾಗಿ ಇಡುವಂತಹ ಸಾಧ್ಯತೆಗಳಿದೆ. ಕಾರಣ ನಿಮಗೆಲ್ಲ ಗೊತ್ತು, ಒಂದ್ ಕಡೆ ಮುಂಬೈ ದಾಳಿ ಆದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಪೆಹಲ್ಗಾಮ್ ದಾಳಿ ಆಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಭಾರತದಲ್ಲಿ ಯಾವೆಲ್ಲ ವಿಧ್ವಂಸಕ ಕೃತ್ಯಗಳನ್ನ ಹಲವು ಉಗ್ರ ಸಂಘಟನೆಗಳು ಎಸಗಿದೆಯಲ್ಲ, ಆ ಉಗ್ರ ಸಂಘಟನೆಯ ಪ್ರಮುಖರನ್ನ ಭಾರತಕ್ಕೆ ಬೇಕಾಗಿರುವಂತಹ ಮೋಸ್ಟ್ ವಾಂಟೆಡ್ ಉಗ್ರರನ್ನ ಭಾರತಕ್ಕೆ ಹಸ್ತಾಂತರ ಮಾಡಬೇಕು ಅನ್ನುವಂತಹ ಪ್ರಮುಖ ಬೇಡಿಕೆಯನ್ನ ಭಾರತೀಯ ಸೇನೆ ಅಂದ್ರೆ ಭಾರತ ಇಡುವಂತಹ ಸಾಧ್ಯತೆ ಇದೆ Pakistan ಕ್ಕೆ. ಯಾಕಂದ್ರೆ ಉಗ್ರರು ಎಲ್ಲಿ ಅಡವಿ ಕೂತಿದ್ದಾರೆ, ಭಾರತದಲ್ಲಿ ಇಷ್ಟೆಲ್ಲ ವಿಧ್ವಂಸಕ ಕೃತ್ಯಗಳನ್ನ ಎಸಗಿ ಆ ಉಗ್ರ ಸಂಘಟನೆಯ ರೂವಾರಿಗಳು ಎಲ್ಲಿದ್ದಾರೆ ಅನ್ನುವಂತಹ ಪ್ರಶ್ನೆಗೆ ನೇರವಾಗಿ ಸಿಗುವಂತಹ ಉತ್ತರ ಒನ್ಸ್ ಅಗೇನ್ Pakistan. Pakistan ನೇ ಅಂಥವರಿಗೆ ನೆಲೆಗಳನ್ನ ಕೊಡ್ತಾ ಇದೆ, ಪೋಷಣೆ ಮಾಡ್ತಾ ಇದೆ ಅನ್ನುವಂತಹ ವಿಚಾರ ಗೊತ್ತಿರೋದ್ರಿಂದ ಅಂಥವರನ್ನ ಈಗ ಈ ಹಿಂದೆ NIA ಅಧಿಕಾರಿಗಳು ಕೆಲ ಉಗ್ರರನ್ನ ಮೋಸ್ಟ್ ವಾಂಟೆಡ್ ಅಂತ ಘೋಷಣೆ ಮಾಡಿದ್ದಾರೆ. ಕೆಲವು ಕಡೆ ಕೆಲ ಉಗ್ರರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹುಮಾನದ ಘೋಷಣೆ ಮಾಡಿದ್ರು, ಇವರ ಸುಳಿವು ಕೊಟ್ಟವರಿಗೆ, ಇವ್ರನ್ನ ಹುಡುಕಿ ಕೊಟ್ಟವರಿಗೆ ಇಂತಿಷ್ಟು ಬಹುಮಾನ ಅಂತ. ಸೊ ಅಂತ ಉಗ್ರರನ್ನ ಹುಡುಕಿ ಕೊಡಬೇಕು ಅಥವಾ ಹಸ್ತಾಂತರ ಮಾಡಬೇಕು ಅನ್ನುವಂಥದ್ದು ಪ್ರಮುಖ ಬೇಡಿಕೆ ಆಗಬಹುದು ಅಂತ. ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಕಂಟೆಂಟ್ ಎಡಿಟರ್ ಮಹೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ಇವತ್ತು ನಡೆಯುವಂತಹ ಸಭೆ ಭಾರತದ ಮಟ್ಟಿಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕಾರಣ Pakistan ಕ್ಕೆ ಹಲವು ಷರತ್ತುಗಳನ್ನ ಇಡಬಹುದು ಅನ್ನುವಂತಹ ನಿರೀಕ್ಷೆ. ನಮ್ಮ ನಿಮ್ಮ ನಿರೀಕ್ಷೆಗಳು ಏನು? ಭಾರತ ಇಟ್ಟರೆ ಷರತ್ತುಗಳನ್ನ, ಏನೆಲ್ಲ ಷರತ್ತುಗಳನ್ನ ಇಡಬಹುದು ಅಂತ?
ಶ್ರುತಿ, ಇದ್ರಲ್ಲಿ ಹೇಳ್ಬೇಕಂತಂದ್ರೆ ಈ ಮೀಟಿಂಗ್ ಅಲ್ಲಿ ಈ ಬೇರೆ ಇನ್ಯಾರು ಇರೋದಿಲ್ಲ. ಇಂಡಿಯಾದ DGMO Rajiv Ghai ಇರ್ತಾರೆ, Pakistan ದ DGMO general Kasif Abdullah ಇರ್ತಾರೆ. ಈ ಇಬ್ಬರ ಮೀಟಿಂಗ್ ನಲ್ಲಿ ಇಂಡಿಯಾದ ಡಿಮ್ಯಾಂಡ್ಸ್ ಏನೇನಿರುತ್ತೆ ಅಂತಂದ್ರೆ, ಆಸ್ ಯೂಶುವಲ್ ಇಂಡಿಯಾದವರು ಸುಮಾರು ವರ್ಷಗಳಿಂದ ಕೇಳ್ತಾ ಇರ್ತಕ್ಕಂತಹ ಯಾರ್ಯಾರು ಅಂತಂದ್ರೆ, ಒಂದ್ ನಿಮಿಷ, ಸೈಯದ್ ಸಲಾವುದ್ದೀನ್, ಸಜಿದ್ ಮೀರ್, ರಿಯಾಜ್ ಭಟ್ಕಲ್, ಈ ಮೂರ್ ಜನ Pakistan ದಲ್ಲಿದ್ದಾರೆ. ಓಕೆ, ನೆಕ್ಸ್ಟ್ ಹಫೀಜ್ ಸಯೀದ್, ಮಸೂದ್ ಅಜರ್, ದಾವೂದ್, ಜಾಕಿರ್ ಉರ್ ರೆಹಮಾನ್ ಲಖ್ವಿ, ಇವರು ಕೂಡ Pakistan ದಲ್ಲೇ ಇದ್ದಾರೆ. 5 ಜನ ಉಗ್ರರನ್ನು ಈಗ ಆಲ್ರೆಡಿ ಇಂಡಿಯಾದವರು ಹೊಡೆದಾಕಿದ್ದಾರೆ. ಇವರನ್ನ ಇಂಡಿಯಾಕ್ಕೆ ಕೊಡಬೇಕು ಅನ್ನೋದು ಮೊದಲನೇ ಷರತ್ತು ಇರುತ್ತೆ, Pakistan ಒಪ್ಪೋದಿಲ್ಲ. ಎರಡನೇ ಷರತ್ತು, Pakistan ಪದೇ ಪದೇ ಕದನ ವಿರಾಮ ಉಲ್ಲಂಘನೆ ಮಾಡ್ತಾ ಇರೋದ್ರ ಬಗ್ಗೆ ಚರ್ಚೆ ಇರುತ್ತೆ, Pakistan ನಂಬಕ್ಕಾಗಲ್ಲ. ಸೊ ಈ ಲೆಕ್ಕದಲ್ಲಿ ಈ ಏನ್ DGMO meeting ಇರುತ್ತೆ, ಬಹುಶಃ ಈ ಕದನ ವಿರಾಮ ಅಂತ ಘೋಷಣೆ ಮಾಡಿ DGMO meeting assign ಆದ್ಮೇಲೆ ಕೂಡ ಏನಕ್ಕೆ ಮತ್ತೆ ಗಡಿ ನಿಯಮ ಉಲ್ಲಂಘನೆ ಮಾಡಿ ಶೆಲ್ ಹಾಸಿದ್ದು, ಡ್ರೋನ್ ಹಾಸಿದ್ದು ಎಲ್ಲ ಮಾಡಿದ್ರಿ ಅನ್ನೋದ್ರ ಬಗ್ಗೆನೇ ಚರ್ಚೆ ಆಗುತ್ತೆ ಹೊರತು ಇವತ್ತಿನ ಮಟ್ಟಿಗೆ ಒಂದೇ ದಿನದಲ್ಲಿ ಇಷ್ಟು ವಿಷಯಗಳು ಚರ್ಚೆ ಆಗೋದಿಲ್ಲ ಅಂತ ಅನ್ನಿಸ್ತಾ ಇದೆ ಶ್ರುತಿ.
ಓಕೆ, ಪ್ರಮುಖವಾಗಿ ಓಕೆ ಮಹೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಎಕ್ಸಾಕ್ಟ್ಲಿ ಮಾಹಿತಿ ಕೊಡ್ತಾ ಇದ್ರು ಕಂಟೆಂಟ್ ಎಡಿಟರ್. ಹಲವು ಉಗ್ರರನ್ನ ಹಸ್ತಾಂತರ ಮಾಡಬೇಕು ಭಾರತಕ್ಕೆ ಅನ್ನುವಂತಹ ಪ್ರಮುಖ ವಿಚಾರವನ್ನೇ ಇವತ್ತು ಚರ್ಚೆ ಮಾಡುವ ಸಾಧ್ಯತೆ ಇದೆ. ಬಟ್ ಯಾವೆಲ್ಲ ಉಗ್ರರು ಅನ್ನೋದು ಕೂಡ ಲಿಸ್ಟ್ ಔಟ್ ಆದಾಗ ಅದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಯಾವ ಉಗ್ರರನ್ನ ಹಸ್ತಾಂತರ ಮಾಡೋದಕ್ಕೆ ಭಾರತ ಬೇಡಿಕೆ ಇಡಬಹುದು ಅಂತ. ಪಾಪಿ Pakistan ದ ಮುಖವಾಡವನ್ನ ಭಾರತೀಯ ಸೇನೆ ಅಂದ್ರೆ ನಿನ್ನೆ ಏನು ಅಧಿಕೃತವಾಗಿ ಸುದ್ದಿಗೋಷ್ಠಿ ಆದಂತಹ ಸಂದರ್ಭದಲ್ಲೇ ಭಾರತ ನಡೆಸಿರುವಂತಹ ಕಾರ್ಯಾಚರಣೆ ಯಾವ ರೀತಿ ಇತ್ತು ಅಂತ ಇಂಚಿಂಚಾಗಿ ಜಗತ್ತಿನ ಮುಂದೆ ಇಟ್ಟಿದೆ ಭಾರತೀಯ ಸೇನೆ. ಆ ಮೂಲಕ ಪಾಪಿ Pakistan ದ ಮುಖವಾಡವನ್ನ ಭಾರತ ಕಳಚಿದೆ. ಪಾಪಿ Pakistan ದ ಬುದ್ಧಿ ಹೇಗಂದ್ರೆ ಜಗತ್ತಿನ ಮುಂದೆ ತಾನೇನೂ ಮಾಡಿಲ್ಲ, ತಪ್ಪೇ ಮಾಡಿಲ್ಲ, ನಮ್ಮ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಭಾರತೀಯ ಸೇನೆ ದಾಳಿ ಮಾಡಿದೆ, ಹಲವು ನಾಗರಿಕರು ಸಮಸ್ಯೆಗೀಡಾಗಿದ್ದಾರೆ. ಈ ರೀತಿಯ ವಿಚಾರಗಳನ್ನ ವಿಶ್ವದ ಮುಂದೆ ಅಂದ್ರೆ ಜಗತ್ತಿನ ಮುಂದೆ ಇಟ್ಟು ಅಯ್ಯೋ ಪಾಪ ಅನ್ನೋ ರೀತಿಯಲ್ಲಿ ತನ್ನನ್ನ ತಾನು ಅದನ್ನ ಪ್ರೆಸೆಂಟ್ ಮಾಡ್ಕೊಳ್ಳುವಂತಹ ರೀತಿಯನ್ನ ನಾವು ಗಮನಿಸ್ತಾ ಇದ್ವಿ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತದ ಮಟ್ಟಿಗೆ ಹೇಳ್ಬಿಟ್ರು, ಪ್ರತಿ ದಾಳಿ ಮಾಡಿದ್ವಿ, ಕಾರಣ ಇಷ್ಟೇ, ನಮ್ಮ ನಾಗರಿಕರ ನೆಲೆಗಳನ್ನ ಧ್ವಂಸ ಮಾಡಿದ್ದಾರೆ ಅಂತ Pakistan ದವ್ರು ಹೇಳ್ತಾ ಇದ್ರು. ಬಟ್ ನಿನ್ನೆ ನಮ್ಮ ಭಾರತೀಯ ಸೇನೆ ಸುದ್ದಿಗೋಷ್ಠಿ ಮಾಡಿ ಇಂಚಿಂಚು ಮಾಹಿತಿನ ಕೊಟ್ಟರು. Operation Sindoor ಕಾರ್ಯಾಚರಣೆಯಿಂದ ಹಿಡ್ಕೊಂಡು Pakistan ದ ದಾಳಿ ಯಾವ ರೀತಿ ಇತ್ತು, ನಾವು ಯಾವ ರೀತಿ ಪ್ರತಿದಾಳಿ ಮಾಡಿದ್ವಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಿರೋದು. 9 ಉಗ್ರರ ನೆಲೆಗಳನ್ನ ಹೊಡೆದು ಹಾಕಿದ್ದೀವಿ, ಬದಲಾಗಿ ಅಲ್ಲಿನ ನಾಗರಿಕರ ನೆಲೆಗಳನ್ನ ಟಚ್ ಕೂಡ ಮಾಡಿಲ್ಲ ಭಾರತೀಯ ಸೇನೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಭಾರತೀಯ ಸೇನೆ ನಿನ್ನೆ ಹೇಳ್ಬಿಡ್ತು. ಅದ್ರ ಜೊತೆಗೆ 100 ಉಗ್ರರನ್ನ ಹೊಡೆದು ಹಾಕಿದ್ದೀವಿ ಈ ಕಾರ್ಯಾಚರಣೆಯಲ್ಲಿ ಅನ್ನುವಂತಹ ಅಂಶವನ್ನ ಕೂಡ ಉಲ್ಲೇಖ ಮಾಡಿದ್ರು ಸುದ್ದಿಗೋಷ್ಠಿಯಲ್ಲಿ. ಆ ಮೂಲಕ ಜಗತ್ತಿನ ಮುಂದೆ ಪಾಪಿ Pakistan ಹೇಳ್ತಾ ಇರೋದೆಲ್ಲ ಸುಳ್ಳು, ಭಾರತೀಯ ಸೇನೆ ಯಾವ ರೀತಿ ಕಾರ್ಯಾಚರಣೆ ಮಾಡ್ತು, ನಮ್ಮ ದಾಳಿ ಯಾರ ವಿರುದ್ಧ ಇತ್ತು ಅಂದ್ರೆ ಒನ್ಸ್ ಅಗೇನ್ ಉಗ್ರರ ವಿರುದ್ಧ, ಉಗ್ರರ ಅಡಗು ತಾಣಗಳನ್ನ ಧ್ವಂಸ ಮಾಡೋದು ಮಾತ್ರ ಭಾರತೀಯ ಸೇನೆಯ ಟಾರ್ಗೆಟ್ ಆಗಿತ್ತು. ಆ ಟಾರ್ಗೆಟ್ ಅನ್ನ ಭಾರತೀಯ ಸೇನೆ ರೀಚ್ ಆಗಿದೆ, ಯಶಸ್ವಿಯಾಗಿ ಈ ಕಾರ್ಯಾಚರಣೆಯನ್ನ ಮುಗಿಸ್ ಬಂದಿದ್ದೀವಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ಬಿಡ್ತು. 100ಕ್ಕೂ ಹೆಚ್ಚು ಡ್ರೋನ್ಗಳಿಂದ 25 ನಾಗರಿಕ ನೆಲೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ನಿರಂತರವಾಗಿ ರಾತ್ರಿ ಇಡೀ Pakistan ದಾಳಿ ಮಾಡೋದಕ್ಕೆ ಮುಂದಾಯ್ತು. ಬಟ್ ಎಲ್ಲವನ್ನ ಕೂಡ ಕಂಪ್ಲೀಟ್ ಆಗಿ ಉಡಿಸ್ ಮಾಡಿದೆ ಭಾರತೀಯ ಸೇನೆ, ಆ ಡ್ರೋನ್ಗಳನ್ನ ಹೊಡೆದು ಹಾಕಿದೆ ಅನ್ನೋದನ್ನ ಕೂಡ ನಿನ್ನೆ ಸ್ಪಷ್ಟಪಡಿಸಿದ್ದಾರೆ.
To motion a very diligent and microscopic scarring of the terror landscape across the borders and the identification of terror camps and training sites. The locations that emerged were numerous, but as we deliberated more, we realized that some of these terror hubs were now bereft of any presence and had preemptively been vacated, fearing retribution from us. There was also a term of reference and our own binding, self-imposed restriction to target only terrorists and thus prevent collateral damage. There were 9 camps that
ನುಡಿದು ನಿನ್ನೆ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಬಹಳ ಸ್ಪಷ್ಟವಾಗಿ ಸೇನಾಧಿಕಾರಿಗಳು ಅಂದ್ರೆ ಸೇನೆಯ ಮುಖ್ಯಸ್ಥರು ಅದನ್ನ ಸ್ಪಷ್ಟವಾಗಿ ಹೇಳಿದ್ರು. ಪಾಪಿ Pakistan ದ ದಾಳಿಗೆ ಪ್ರತಿ ದಾಳಿ ಯಾವ ರೀತಿ ಇತ್ತು ಅಂತ ಸಾಕ್ಷಿಗಳ ಸಮೇತ ಜಗತ್ತಿನ ಎದುರು ಇಡುವಂತಹ ಪ್ರಯತ್ನವನ್ನ ಸೇನಾ ಮುಖ್ಯಸ್ಥರು ಮಾಡಿದ್ರು. ಮುಂದಿನ ಸುದ್ದಿಯತ್ತ ಗಮನ ಕೊಡೋಣ. Pakistan ದ ಜೊತೆಗೆ ನಾವಿದ್ದೀವಿ ಅಂತ ಹೇಳ್ತಾ ಇದ್ದಂತ ಚೀನಾನೇ ಈಗ Pakistan ಕ್ಕೆ ಸಮನ್ಸ್ ಜಾರಿ ಮಾಡಿದೆ ಅಂತೆ. ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನಿದ್ದೀನಿ ನಾನಿದ್ದೀನಿ Pakistan ದ ಜೊತೆಗೆ ಅಂತಿದ್ದ ಚೀನಾ ಯಾವ ವಿಚಾರಕ್ಕೆ ಸಮನ್ಸ್ ನೀಡ್ತು ಅದನ್ನ ನೀವು ಗಮನಿಸ್ತಾ ಹೋಗಿ.
ನೋಡಿ, Pakistan ಕ್ಕೆ ಚೀನಾ ತರಾಟೆಗೆ ತೆಗೆದುಕೊಂಡಿದೆ. ತನ್ನ ಒಪ್ಪಂದದ ಪ್ರಕಾರ ಬಹಳ ಸ್ಪಷ್ಟವಾಗಿ ಚೀನಾ ಹೇಳಿತಂತೆ, ಯುದ್ಧದ ಸನ್ನಿವೇಶ ನಿರ್ಮಾಣ ಆದ್ರ ಚೀನಾದ ಒಪ್ಪಿಗೆ ಇಲ್ಲದೆ ತಾನು ನೀಡಿರುವಂತಹ ಶಸ್ತ್ರಾಸ್ತ್ರಗಳನ್ನ, ಕ್ಷಿಪಣಿಗಳನ್ನ ಬಳಕೆ ಮಾಡೋ ಹಾಗಿಲ್ಲ ಅಂತ. ಆ ಒಪ್ಪಂದ ಮುರಿದು ಚೀನಾ ಹೇಳಿರೋದನ್ನ ಕೂಡ ದಾಟಿ Pakistan ಚೀನಾದಿಂದ ಪಡೆದುಕೊಂಡಿರುವಂತಹ ಕ್ಷಿಪಣಿಗಳ ಪ್ರಯೋಗಕ್ಕೆ ಭಾರತದ ಮೇಲೆ ದಾಳಿಗೆ ಮುಂದಾಗಿತ್ತು. ಆ ಎಲ್ಲಾ ಕ್ಷಿಪಣಿಗಳನ್ನ ಕೂಡ ಭಾರತೀಯ ಸೇನೆ ಹೊಡೆದಾಗಿತ್ತು. ಪ್ರಮುಖವಾಗಿ JF-17 ಕ್ಷಿಪಣಿಯನ್ನ ಕ್ಷಣ ಮಾತ್ರದಲ್ಲೇ ಭಾರತೀಯ ಸೇನೆ ಹೊಡೆದು ಹಾಕಿತ್ತು. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚೀನಾ ಗರಂ ಆಗಿದೆಯಂತೆ. ಕಾರಣ ಇಷ್ಟೇ, ತನ್ನ ಒಪ್ಪಿಗೆ ಇಲ್ಲದೆ ಹೇಗೆ ಈ ಶಸ್ತ್ರಾಸ್ತ್ರಗಳನ್ನ, ಕ್ಷಿಪಣಿಗಳನ್ನ ಈ Pakistan ಬಳಕೆ ಮಾಡ್ಕೊಳ್ತು ಅಂತ. ಯಾಕಂದ್ರೆ ವಿಶ್ವದ ಮುಂದೆ ಮರ್ಯಾದೆ ಹೋಗಿದೆ. ಚೀನಾದಿಂದ ಖರೀದಿ ಮಾಡಿರುವಂತಹ ಕ್ಷಿಪಣಿ, ಒಪ್ಪಂದದ ಪ್ರಕಾರ ಪಡೆದುಕೊಂಡಿರುವಂತಹ ಕ್ಷಿಪಣಿ ಅಷ್ಟು ಶಕ್ತಿಶಾಲಿ ಅಲ್ಲ, ಕ್ಷಣ ಮಾತ್ರದಲ್ಲೇ ಭಾರತೀಯ ಸೇನೆ ಅದನ್ನ ಹೊಡೆದು ಹಾಕುತ್ತೆ ಅಂತ ಅಂದ್ರೆ ಇದರ ಶಕ್ತಿಶಾಲಿ ಕ್ಷಿಪಣಿಗಳು ಎಷ್ಟರ ಮಟ್ಟಿಗೆ ಇರಬಹುದು ಅನ್ನೋದು ಜಗಜ್ಜಾಹೀರ. ಯಾಕಂದ್ರೆ ಚೀನಾದಿಂದ ಆಲ್ರೆಡಿ ಆಫ್ರಿಕಾ ದೇಶಗಳು ಕೂಡ ಇದೇ ಕ್ಷಿಪಣಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಪ್ಪಂದ ಮಾಡ್ಕೊಂಡಿದೆಯಂತೆ. ಒಪ್ಪಂದದ ಪ್ರಕಾರ ಈ ಕ್ಷಿಪಣಿಗಳನ್ನ ಆಫ್ರಿಕಾ ದೇಶಗಳಿಗೆ ಕೊಡಬೇಕು. ಆದ್ರೆ ಈಗ Pakistan ಪ್ರಯೋಗ ಮಾಡ್ತಲ್ಲ, ಭಾರತೀಯ ಸೇನೆ ಆ ಕ್ಷಿಪಣಿಯನ್ನ ಹೊಡೆದು ಹಾಕ್ತಲ್ಲ. ಈಗ ನೀವೇ ಯೋಚನೆ ಮಾಡಿ, ಜನಸಾಮಾನ್ಯರಿಗೆ ಒಂದು ಅರ್ಥ ಆಗುತ್ತೆ, ಅಷ್ಟು ಶಕ್ತಿಶಾಲಿ ಅಲ್ಲ ಈ ಕ್ಷಿಪಣಿಗಳನ್ನ ಯಾರಿಗೆ ತಗೊಳ್ತಾರೆ? ಇಂಥ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಕ್ಷಿಪಣಿಗಳನ್ನ ನೀವು ಪ್ರಯೋಗ ಮಾಡ್ತೀರಿ, ಕ್ಷಣ ಮಾತ್ರದಲ್ಲಿ ಅದನ್ನ ಹೊಡೆದು ಹಾಕುತ್ತೆ ದೇಶ ಅಂತ ಅಂದ್ರೆ ಇದನ್ನ ಯಾಕೆ ಖರೀದಿ ಮಾಡಬೇಕು? ಇದರಿಂದ ಆಗುವಂತಹ ಪ್ರಯೋಜನಗಳೇನು? ಇದರಿಂದ ದೇಶ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯನಾ ಅನ್ನೋದು ಬಹುತೇಕರಿಗೆ ಈ ಪ್ರಶ್ನೆ ಬರುತ್ತೆ. ಅಂಥದ್ರಲ್ಲಿ ದೇಶಗಳು ಮುಂದೆ ಬರುತ್ತಾ ಚೀನಾದ ಹತ್ರ ಮತ್ತೆ ಹೋಗಿ ಈ ಕ್ಷಿಪಣಿಗಳನ್ನ ಖರೀದಿ ಮಾಡುವಂತಹ ಮನಸ್ಸು ಮಾಡುತ್ತಾ? ಖಂಡಿತ ಇಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Pakistan ಚೀನಾದ ಮಾನ ಮರ್ಯಾದೆಯನ್ನ ಜಗಜ್ಜಾಹೀರ ಮಾಡ್ಬಿಡ್ತಲ್ಲ, ಹಾಳ್ ಮಾಡ್ಬಿಡ್ತಲ್ಲ ಅನ್ನೋ ಕೋಪಕ್ಕೆ ಸಂಬಂಧಪಟ್ಟಂತೆ ತರಾಟೆಗೆ ತೆಗೆದುಕೊಂಡಿದೆಯಂತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಸಮನ್ಸನ್ನ ಕೂಡ ಜಾರಿ ಮಾಡಲಾಗಿದೆ Pakistan ಕ್ಕೆ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ನೋಡಿ, ಯುದ್ಧದ ಸನ್ನಿವೇಶದಲ್ಲಿ ಭಾರತ ಅಥವಾ Pakistan ದ ಗಡಿ ಪ್ರದೇಶದಲ್ಲಿ ಯುದ್ಧದ ಸನ್ನಿವೇಶ ನಿರ್ಮಾಣ ಆದಾಗ ಚೀನಾ ಪ್ರತಿ ಹಂತದಲ್ಲೂ ಕೂಡ Pakistan ದ ಜೊತೆಗೆ ನಾವಿದ್ದೀವಿ ನಾವಿದ್ದೀವಿ ಅಂತ ಹೇಳ್ತಾ ಇದ್ರು. ಈಗ ಚೀನಾನೇ ಉಲ್ಟಾ ಹೊಡೆದ್ಬಿಟ್ಟಿದೆ. ಕಾರಣ, ತಾನ್ ಕೊಟ್ಟಿರುವಂತಹ ಕ್ಷಿಪಣಿ ವಿಶ್ವದ ಮುಂದೆ ಇಷ್ಟು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಹೊಡೆದಾಕ್ತಲ್ಲ ಭಾರತೀಯ ಸೇನೆ ಅನ್ನುವಂತಹ ಮರ್ಯಾದೆ ಹೋಯ್ತಲ್ಲ ಅನ್ನೋ ಕಾರಣಕ್ಕೆ ಈಗ ಸಮನ್ಸ್ ನೀಡಲಾಗಿದೆ ಅನ್ನುವಂತಹ ವಿಚಾರ. ಮತ್ತಷ್ಟು ಸುದ್ದಿಗಳ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ನಾವ್ ಹಿಂಗೆ ಓದ್ತೀವಿ, ನೀವ್ ಹಿಂಗೆ ಕೇಳ್ಬೇಕು ಅಂತಾನೂ ಇಲ್ಲ.
ಜನರಿಗೆ ಇಷ್ಟ ಆಗೋ ಫಾರ್ಮ್ಯಾಟ್,
ಜನ ಮೆಚ್ಚೋ ಸೆಂಟಿಮೆಂಟು,
ಹೊಸ ಲುಕ್ಕು,
ಹೊಸ ಕಿಕ್ಕು, ಹೊಸ ಟಾಕ್.
ಇಷ್ಟು ದಿನ ಡಿಜಿಟಲ್,
ಇನ್ ಮುಂದೆ ಸ್ಯಾಟಲೈಟ್ ಚಾನೆಲ್ ಕಂಪ್ಲೀಟ್ ಫ್ರೆಶ್.
ಕಂಪ್ಲೀಟ್. ಪ್ರಿಯ ವೀಕ್ಷಕರೇ, ನಿಮ್ಮ guarantee news ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play 1665, Hathway network 225, U digital network 160, Metro Cast network 30828, GTPL network 16, V4 digital network 623, Abhishek network 817, TCCL network 38, Malnadu network 45, RTPL network 36, Victory network 164, JBM network 54, Channel net 9 128, Basava cable network 54, City channel network 54, RST digital 101, Vinayak cable 54, Mubarak digital 54, SB cable 54, Bhosale network 52, Surya digital 54, Gayatri network 53, Global vision 33, Janani cable 54, Hira cable 54, UDC network 54, Moka cable 100, Magadi cable network 54, KK digital ACN network 54, PCN network 134, Sambhavi network 53, Siddeshwara cable network 54, Shri Balaji network 54, Shri Golleshwara network.
Welcome back. ಒಂದು ವಿಚಾರ ಗಮನಿಸಬೇಕು, ಭಾರತ Pakistan ದ ಮಧ್ಯೆ ತಾತ್ಕಾಲಿಕವಾಗಿ ಈ ಕದನ ವಿರಾಮ ಘೋಷಣೆ ಆಗಿದೆಯಾ ಅಥವಾ ಇದು ಮುಂದುವರಿಯತ್ತಾ ಗೊತ್ತಿಲ್ಲ. ಸದ್ಯ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ಡೆವಲಪ್ಮೆಂಟ್ಗಳು ಇವತ್ತು ಆಗುತ್ತೆ, ಸಭೆಯಲ್ಲೂ ಕೂಡ ಅದೆಲ್ಲವೂ ನಿರ್ಧಾರ ಆಗುತ್ತೆ. ಹಾಗಾಗಿ ಈಗ Pakistan ಕದನ ವಿರಾಮ ಘೋಷಣೆ ಮಾಡಬೇಕು ಅಂತ ಮುಂದೆ ಬಂತಲ್ಲ, ಆದ್ರೆ ಅದರ ಬುದ್ಧಿಯನ್ನ ನಂಬಕ್ಕಾಗಲ್ಲ. ಯಾವ ಕ್ಷಣಕ್ಕೆ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಕಾರಣಕ್ಕೆ ಮೂರು ರಾಜ್ಯಗಳಲ್ಲಿ, ಪ್ರಮುಖವಾಗಿ ನಮ್ಮ ಗಡಿ ಪ್ರದೇಶದಲ್ಲಿರುವಂತಹ ಮೂರು ರಾಜ್ಯಗಳಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅದು ರಾಜಸ್ಥಾನದ ಮೂರು ನಗರಗಳನ್ನ ಕೂಡ ಸದ್ಯ ಅಲ್ಲಿ ಅತಿ ಹೆಚ್ಚಿನ ಕಟ್ಟೆಚ್ಚರವನ್ನು ವಹಿಸಲಾಗ್ತಾ ಇದೆ. ರಾಜಸ್ಥಾನದ ಬಾರ್ಮರ್ನಲ್ಲಿ ಆಲ್ರೆಡಿ ಬ್ಲ್ಯಾಕ್ಔಟ್ಗೆ ಸೂಚನೆ ನೀಡಲಾಗಿದೆ ಅನ್ನೋದ್ರ ಡೀಟೇಲ್ಸ್ ಕೂಡ ಸಿಗ್ತಾ ಇದೆ.
ಬ್ಲ್ಯಾಕ್ಔಟ್ ಅಂತ ಅಂದ್ರೆ ಈಗಲೂ ಕೂಡ ಸಂಪೂರ್ಣವಾಗಿ ಕತ್ತಲು ಆವರಿಸಿರತ್ತೆ. ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ಭಾರತ Pakistan ದ ಮಧ್ಯೆ ಜಸ್ಟ್ ಈಗ ಕದನ ವಿರಾಮ ಘೋಷಣೆಯಾಗಿದೆ. ಬಟ್ ಇದು ಮುಂದುವರಿಯತ್ತಾ, ಕದನ ವಿರಾಮವನ್ನ ಉಲ್ಲಂಘನೆ ಮಾಡೋದೇ ಇಲ್ವಾ ಪಾಪಿ ರಾಷ್ಟ್ರ Pakistan ಅಂತ ನೀವು ಪ್ರಶ್ನೆ ಮಾಡಿದ್ರೆ, ಹಲವು ಬಾರಿ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿರುವಂತಹ ಉದಾಹರಣೆಗಳಿದೆ. ಹಾಗಾಗಿ Pakistan ನಂಬಿಕೊಂಡು ಮೈ ಮರೆಯೋ ಪರಿಸ್ಥಿತಿಯಲ್ಲಂತೂ ಭಾರತ ಇಲ್ಲ. ಯಾವ ಕ್ಷಣಕ್ಕೆ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಕಾರಣಕ್ಕೆ ಸದ್ಯ ಎಲ್ಲೆಡೆ ಕೂಡ ಪ್ರಮುಖವಾಗಿ ಗಡಿ ಭಾಗದ ರಾಜ್ಯಗಳಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಈಗಲೂ ಕೂಡ ರಾಜಸ್ಥಾನದ 3 ನಗರಗಳನ್ನ ಕೂಡ ಬ್ಲ್ಯಾಕ್ಔಟ್ ಮಾಡಲಾಗಿದೆ ಅನ್ನೋದ್ರ ಡೀಟೇಲ್ಸ್ ಇದೆ. ಕಾರಣ, ನಾಗರಿಕರ ನೆಲೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ಈ ಹಿಂದೆ Pakistan ನಿರಂತರವಾಗಿ ದಾಳಿ ಮಾಡೋದಕ್ಕೆ ಮುಂದಾಯ್ತಲ್ಲ, ಹಾಗಾಗಿ ಈಗಲೂ ಕೂಡ ಕಟ್ಟೆಚ್ಚರವನ್ನ ವಹಿಸಲಾಗಿದೆ ರಾಜಸ್ಥಾನದ 3 ನಗರಗಳಲ್ಲಿ ಪ್ರಮುಖವಾಗಿ. ಸೊ ಮತ್ತೊಂದು ವಿಚಾರ ನಾವು ಗಮನಿಸಬೇಕು, ಶ್ರೀರಂಗ ನಗರದಲ್ಲೂ ಕೂಡ ಬ್ಲ್ಯಾಕ್ಔಟ್ಗೆ ಸೂಚನೆ ನೀಡಲಾಗಿದೆ ಅಂತೆ. ಜೈಸ್ಮಲೇರ್ನಲ್ಲೂ ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಕರೆಂಟ್ ಕಟ್ ಆಗಿದೆ. ಗಡಿ ಪ್ರದೇಶಗಳಲ್ಲಿ ಇದ್ದಂತಹ ಜನರನ್ನ ಸ್ಥಳಾಂತರ ಕೂಡ ಮಾಡಲಾಗಿದೆ. 4 ರಾಜ್ಯಗಳ ವಿವಿಧೆಡೆ ಕಂಪ್ಲೀಟ್ ಆಗಿ ಬ್ಲ್ಯಾಕ್ಔಟ್ ಮಾಡಲಾಗಿದೆಯಂತೆ. ರಾಜಸ್ಥಾನ ಬಾರ್ಮರ್ನಲ್ಲಿ, ಪಂಜಾಬ್ನ ಫಿರೋಜ್ಪುರದಲ್ಲಿ ಇಲ್ಲೆಲ್ಲ ಕೂಡ ಬ್ಲ್ಯಾಕ್ಔಟ್ ಆಗಿದೆ. ಅಂದ್ರೆ ಈಗ ಅಟ್ ಪ್ರೆಸೆಂಟ್ ಕತ್ತಲು ಆವರಿಸಿದೆ ಅನ್ನೋದ್ರ ಮಾಹಿತಿ ಇದೆ. ಸೊ ಜನ ಏನು ಮಾಡಬೇಕು ಇಂತಹ ಸಂದರ್ಭಗಳಲ್ಲಿ ಅಂತ ಅಂದ್ರೆ, ಈ ಹಿಂದೆ ನೋಡಿದ್ವಲ್ಲ, ವಾರ್ಗೆ ಸಂಬಂಧಪಟ್ಟಂತೆ ರಿಹರ್ಸಲ್ಗಳಾಯ್ತಲ್ಲ, ಮಾಕ್ ಡ್ರಿಲ್ಗಳಾಯ್ತಲ್ಲ, ಆಗ ಜನರಿಗೆ ಟ್ರೈನಿಂಗ್ ನೀಡಲಾಗಿದೆ. ಬ್ಲ್ಯಾಕ್ಔಟ್ ಆದಂತಹ ಸಂದರ್ಭದಲ್ಲಿ, ಸೈರನ್ ಶಬ್ದ ಕೇಳಿದಂತಹ ಸಂದರ್ಭದಲ್ಲಿ ನೀವ್ ಏನ್ ಮಾಡ್ಬೇಕು ಅಂದ್ರೆ ಮನೆಯಲ್ಲೇ ಇರಬೇಕು, ಇಲ್ಲ ಬಂಕರ್ಗಳಲ್ಲಿ ಕೆಲವರು ಆಶ್ರಯ ಪಡೆದುಕೊಳ್ತಾರೆ. ತುಂಬಾ ಡೇಂಜರ್ ಝೋನ್, ಸೂಕ್ಷ್ಮ ಪ್ರದೇಶ ಅಂತ ಕರಿತೀವಲ್ಲ, ಅಂಥಲ್ಲೆಲ್ಲ ಇದ್ದಂತ ನಾಗರಿಕರನ್ನ ಆಲ್ರೆಡಿ ಸೇನೆ ಬೇರೆಡೆ ಸ್ಥಳಾಂತರ ಮಾಡಿದೆ, ಅಂದ್ರೆ ಸುರಕ್ಷಿತ ಪ್ರದೇಶಗಳಿಗೆ ಸ್ಥಳಾಂತರ ಕೂಡ ಮಾಡಿದೆ. ಈ ಬ್ಲ್ಯಾಕ್ಔಟ್ ಆದಂತಹ ಸಂದರ್ಭದಲ್ಲಿ ಜನ ಮನೆಯಲ್ಲೇ ಇರಬೇಕು, ಕಿಟಕಿಗಳನ್ನ ಕ್ಲೋಸ್ ಮಾಡಿರ್ಬೇಕು, ಬಾಗಿಲುಗಳನ್ನ ಕ್ಲೋಸ್ ಮಾಡಿರ್ಬೇಕು, ಒಳಗಡೆನೆ ಇರಬೇಕು. ಹೊರಗಡೆ ಓಡಾಡ್ತೀರಿ ಅಂತ ಆದ್ರೂ ಕೂಡ ವಾಹನಗಳನ್ನ ತೆಗೆದುಕೊಂಡು ಓಡಾಡ್ತೀರಿ ಅಂದ್ರೆ ವಾಹನದಲ್ಲಿ ಲೈಟ್ಗಳು ಆನ್ ಆಗೋದಿಲ್ಲ. ಬ್ಲ್ಯಾಕ್ಔಟ್ ಆದಂತಹ ಸಂದರ್ಭದಲ್ಲಿ ಕತ್ತಲಲ್ಲೇ ವಾಹನಗಳನ್ನ ಚಲಾಯಿಸ್ಕೊಂಡು ಹೋಗ್ಬೇಕು. ಅಷ್ಟರ ಮಟ್ಟಿಗೆ ಕಟ್ಟೆಚ್ಚರವನ್ನ ಕೂಡ ವಹಿಸಲಾಗುತ್ತೆ. ಕಂಪ್ಲೀಟ್ ಆಗಿ ಬ್ಲ್ಯಾಕ್ಔಟ್ ಮಾಡುವಂತಹ ನಿಯಮನೇ ಇದು, ಇದನ್ನ ಪಾಲಿಸಲೇಬೇಕಾಗುತ್ತೆ ನಾಗರಿಕರು. ನೋಡಿ, ಯಾವಾಗ ಈ ಯುದ್ಧದ ಸನ್ನಿವೇಶ ನಿರ್ಮಾಣ ಆಯಿತೋ ಬಹುತೇಕರಲ್ಲಿ ಸಹಜವಾಗಿ ಆತಂಕ ಇತ್ತು. ಹಾಗಾಗಿ ಕೆಲ ವಿದ್ಯಾರ್ಥಿಗಳು ಈ ವಿದ್ಯಾಭ್ಯಾಸದ ಕಾರಣಕ್ಕಾಗಿ ಬೇರೆಡೆ ಎಲ್ಲ ಹೋಗಿರ್ತಾರಲ್ಲ, ಅವರೆಲ್ಲ ವಾಪಸ್ ಆಗ್ತಿದ್ದಾರಂತೆ. ಪ್ರಮುಖವಾಗಿ ಬೆಂಗಳೂರಿನ ವಿದ್ಯಾರ್ಥಿಗಳು, ಶ್ರೀನಗರದಲ್ಲಿದ್ದ ರಾಜ್ಯದ ವಿದ್ಯಾರ್ಥಿಗಳು ಬೆಂಗಳೂರಿಗೆ ವಾಪಸ್ ಹಾಕಿದ್ದಾರೆ. ವ್ಯಾಸಂಗಕ್ಕೆ ಹೋಗಿದ್ದ ವಿದ್ಯಾರ್ಥಿಗಳು ಸೇಫ್ ಹಾಕಿದ್ದಾರೆ, ಬೆಂಗಳೂರಿಗೆ ವಾಪಸ್ ಹಾಕಿದ್ದಾರೆ ಅನ್ನೋದ್ರ ಮಾಹಿತಿ ಇದು. ಪಾಕ್ ಭಾರತ ಕದನದಿಂದ ಆತಂಕದ ಹಿನ್ನೆಲೆ ಸದ್ಯ ರಾಜ್ಯಕ್ಕೆ ವಾಪಸ್ ಆಗಿದ್ದಾರಂತೆ ವಿದ್ಯಾರ್ಥಿಗಳು. ಶ್ರೀನಗರಕ್ಕೆ ವಿದ್ಯಾಭ್ಯಾಸಕ್ಕಾಗಿ ಹೋಗಿದ್ರಂತೆ 13 ಜನ ವಿದ್ಯಾರ್ಥಿಗಳು. ಎಲ್ಲರೂ ಕೂಡ ಸೇಫ್ ಆಗಿ ಆರಾಮಾಗಿ ತಾಯ್ನಾಡಿಗೆ ವಾಪಸ್ ಆಗಿದ್ದಾರೆ.
ಪ್ರಮುಖವಾಗಿ ಈ ವಿದ್ಯಾರ್ಥಿಗಳನ್ನ ಕರೆತರುವುದಕ್ಕೆ ಕೇಂದ್ರ ಸಚಿವ HD ಕುಮಾರಸ್ವಾಮಿಯವರು ನೆರವಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಅವರ ನೆರವಿನೊಂದಿಗೆ ತಾಯ್ನಾಡಿಗೆ ವಾಪಸ್ ಆಗಿದ್ದಾರೆ ವಿದ್ಯಾರ್ಥಿಗಳು. ಕದನ ವಿರಾಮ ಇದ್ರೂ ಕೂಡ ಯಾವ ಕ್ಷಣದಲ್ಲ ಏನ್ ಬೇಕಾದ್ರೂ ಆಗಬಹುದು ಅನ್ನುವಂಥ ಪರಿಸ್ಥಿತಿ ಇದೆ. ಯಾಕಂದ್ರೆ ಬಹಳ ಸ್ಪಷ್ಟವಾಗಿ ಭಾರತೀಯ ಸೇನೆಯೇ ಹೇಳ್ಬಿಟ್ಟಿದೆ, ನಮ್ಮ ತಂಟೆಗೆ ಬಂದ್ರೆ ಈ Operation Sindoor ಕಾರ್ಯಾಚರಣೆಯನ್ನ ಮುಂದುವರಿಸ್ತೀವಿ, ಇಲ್ಲಿಗೆ ಎಲ್ಲವೂ ಕೂಡ ಮುಗ್ದಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶ ರವಾನೆಯಾಗಿದೆ. ಹಾಗಾಗಿ ಯಾವ ಕ್ಷಣಕ್ಕೇನ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಕಾರಣಕ್ಕೆ 13 ಜನ ವಿದ್ಯಾರ್ಥಿಗಳು HD Kumaraswamy ಅವರ ನೆರವಿನೊಂದಿಗೆ ವಾಪಸ್ ಬೆಂಗಳೂರಿಗೆ ಬಂದಿದ್ದಾರೆ, ಸೇಫ್ ಆಗಿದ್ದಾರೆ.
ಸಿಚುವೇಶನ್ಸ್ ಎಲ್ಲ ನೋಡಿದಷ್ಟು ಏನು ಈಸಿ ಇದ್ದಿದ್ದಿಲ್ಲ. ಯಾಕಂದ್ರೆ ಫುಲ್ ನಾವಂಕ್ರು ಫಸ್ಟ್ Operation Sindoor ಆದಮೇಲೆ ಅವತ್ತಿನ ದಿವಸ ನಮ್ಗೆ ಏನು ಗೊತ್ತಾಗಿದ್ದಿಲ್ಲ. ಬಟ್ ನೆಕ್ಸ್ಟ್ ಡೇಯಿಂದ ಎಲ್ಲ ಭಾಳ, ಯಾಕಂದ್ರೆ ನಮ್ಮ ವಾತಾವರಣ ಭಾಳ ಇಂಪ್ಯಾಕ್ಟ್ ಮಾಡ್ತು. ಅಲ್ಲೆಲ್ಲ ಫುಲ್ ಫಿಯರ್ಫುಲ್ ಆಗಿತ್ತು ಸಿಚುವೇಶನ್ಸ್ ಎಲ್ಲ. ಎಲ್ಲರೂ ಸ್ಟೂಡೆಂಟ್ಸ್ ಗಾಬರಿಗೊಂಡಿದ್ರು. ಮತ್ತು ಇಲ್ಲೆಲ್ಲ TV ಒಳಗೆಲ್ಲ ನೋಡಿನೂ ನಮ್ಮ ಪೇರೆಂಟ್ಸ್ ಎಲ್ಲನೂ ಭಾಳ ಹೆದರಿದ್ರು. Like we are so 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 thankful to our government of India ಮತ್ತು ಕುಮಾರಸ್ವಾಮಿ ಸರ್ ಮತ್ತು Nikhil Kumaraswamy sir.
Myself Ganesh, and I am from Bangalore, Karnataka. Ma'am, right now I am studying in Sher-e Kashmir University of Agriculture Science and Technology, Kashmir, in Shalimar campus. The situation present now, rightly in the Srinagar, it
Namaste, I am Bhagyashree Shidramesh Pasarad. I am basically from Gadag district, Shirhatti Taluk, Chabbi village. Presently, I am doing my MTech Food Processing Technology in Sher-e Kashmir Agriculture University and Technology, Kashmir. And due to the present situation after Operation Sindoor, we were so scared because of we used to hear lots, lots of blasters and we used to.
Bharat Pakistan ದ ಮಧ್ಯೆ ಯುದ್ಧದ ಸನ್ನಿವೇಶ ನಿರ್ಮಾಣ ಆಗ್ತಾ ಇದ್ದಂತೆ ಈ IPL ಮ್ಯಾಚ್ಗಳನ್ನ ರದ್ದು ಮಾಡಲಾಗಿತ್ತು. BCCI ಅಧಿಕೃತವಾಗಿ ಅದನ್ನ ಘೋಷಣೆ ಕೂಡ ಮಾಡಿತ್ತು. ಕ್ರಿಕೆಟ್ ಅಭಿಮಾನಿಗಳು ಎದುರು ನೋಡ್ತಾ ಇದ್ರು, ಹಾಗಾದ್ರೆ IPL ಮ್ಯಾಚ್ಗಳನ್ನ ಮುಂದುವರಿಸಲಾಗುತ್ತಾ ಇಲ್ವಾ ಅನ್ನೋದು ಬಹುತೇಕರ ಕುತೂಹಲ ಆಗಿತ್ತು. ಬಟ್ ಇದೇ ತಿಂಗಳು 16ರಿಂದ IPL ಪುನರಾರಂಭ ಆಗೋದು ಫಿಕ್ಸ್ ಅಂತ ಇದೆ ಮೂಲಗಳು. ಬಟ್ BCCIನಿಂದ ಅದು ಅಧಿಕೃತವಾಗಿ ಘೋಷಣೆ ಆಗ್ಬೇಕಷ್ಟೇ. ಕ್ರಿಕೆಟ್ ಅಭಿಮಾನಿಗಳು.
ಎದುರು ನೋಡ್ತಾ ಇದ್ರು, IPL match ರದ್ದಾಯ್ತಲ್ಲ, ಭಾರತ ಮತ್ತು Pakistan ದ ಮಧ್ಯೆ ಯುದ್ಧದ ಸನ್ನಿವೇಶ ಇದ್ದಂಥ ಕಾರಣದಿಂದ ಆಟಗಾರನ ಸೇಫ್ ಆಗಿ ತಮ್ಮ ಊರುಗಳಿಗೆ ಕರೆಸ್ಕೊಂಡಿತ್ತು BCCI. ಕಾರಣ ಇಂಥ ಪರಿಸ್ಥಿತಿಯಲ್ಲಿ ಮ್ಯಾಚ್ ನಡೆಯೋದು ಕೂಡ ತೀರಾ ಕಷ್ಟ ಆಗಿತ್ತು. ಬಟ್ ಈಗ ಕದನ ವಿರಾಮ ಘೋಷಣೆಯಾದ ಬಳಿಕ BCCI ಚಿಂತನೆ ಮಾಡಿದೆಯಂತೆ, ಇದೇ ತಿಂಗಳು ಅಂದ್ರೆ ಮೇ 16ರಿಂದ ಮತ್ತೊಮ್ಮೆ IPL ಮ್ಯಾಚ್ಗಳನ್ನ ನಡೆಸೋದಕ್ಕೆ ನಿರ್ಧಾರ ಆಗಿದೆ ಅಂತ. ಮೇ 16ಕ್ಕೆ ಮ್ಯಾಚ್ ಇದ್ರೆ ಸಪೋಸ್ RCB versus Lucknow match ನಡೆಯೋ ಸಾಧ್ಯತೆ ಇದೆ. ಹಾಗಾಗಿ BCCI ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಘೋಷಣೆ ಮಾಡಬೇಕಷ್ಟೇ. ಪ್ರಮುಖವಾಗಿ ಸೇಫೆಸ್ಟ್ ಪ್ರದೇಶ ಅಂದ್ರೆ ಅದು ದಕ್ಷಿಣ ಭಾರತ. ಸೊ ಅಲ್ಲಿ ಮ್ಯಾಚ್ ನಡೆಸೋದಕ್ಕೆ ನಿರ್ಧಾರ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಇದೆ. ಕಾಮಿಡಿ ನಟ ರಾಕೇಶ್ ಪೂಜಾರಿ ವಿಧಿವಶರಾಗಿದ್ದಾರೆ. ತಮ್ಮ ಹುಟ್ಟೂರಲ್ಲೇ ಹೃದಯಾಘಾತದಿಂದ ಮೃತಪಟ್ಟಿದ್ದಾರಂತೆ. ಬೆಳಗ್ಗೆ ಇದ್ದಂಗೆ ಈ ಸುದ್ದಿ ಕೇಳಿದಾಗ ಸ್ಯಾಂಡಲ್ವುಡ್ ಜನ ಬೆಚ್ಚಿ ಬಿದ್ದಿದ್ರು. ಎಷ್ಟು ಲವಲವಿಕೆಯಿಂದ ಇರ್ತಾ ಇದ್ದಂಥ ನಟ, ಕಾಮಿಡಿ ಸ್ಟಾರ್, ಹೃದಯಾಘಾತದಿಂದ ಕಾಮಿಡಿ ಕಿಂಗ್ ರಾಕೇಶ್ ಪೂಜಾರಿ ವಿಧಿವಶರಾಗಿದ್ದಾರೆ. ವಿಶ್ವರೂಪಿಯಂತೆ ಫೇಮಸ್ ಆಗ್ಬಿಟ್ಟಿದ್ರು ರಾಕೇಶ್. ಯಾವ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರು ಕೂಡ ಇವ್ರದೇ ಹವಾ. ಬಣ್ಣದ ಲೋಕದಲ್ಲಿದ್ರು ಕೂಡ ಕಾಮಿಡಿ ಕಿಲಾಡಿ ಮೂಲಕ ಸಖತ್ ಫೇಮಸ್ ಆಗಿದ್ರು. ಉಡುಪಿ ಮೂಲದ ನಟ ರಾಕೇಶ್ ಪೂಜಾರಿ ಸದ್ಯ ಹೃದಯಾಘಾತದಿಂದ ವಿಧಿವಶರಾಗಿದ್ದಾರೆ. ಸ್ಯಾಂಡಲ್ವುಡ್ ಗಣ್ಯರು ಕೂಡ ರಾಕೇಶ್ ಪೂಜಾರಿಯವರ ಅಗಲಿಕೆಗೆ ಕಂಬನಿ ಮಿಡಿದಿದ್ದಾರೆ. ಲೋ ಬಿಪಿಯಿಂದಾಗಿ ಹೃದಯಾಘಾತವಾಗಿ ಮೃತಪಟ್ಟಿದ್ದಾರೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ತತ್ಕ್ಷಣಕ್ಕೆ ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಯಿತು. ಬಟ್ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ರಾಕೇಶ್ ಬಗ್ಗೆ ಸ್ವತಃ ನಟಿ ರಕ್ಷಿತಾ ಅವರು ಕೂಡ ಭಾವುಕವಾಗಿ ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ತುಂಬಾ ಹತ್ತಿರ ಅವರು ಶೋನಲ್ಲೆಲ್ಲ ಸಖತ್ ಕ್ಲೋಸ್ ಆಗಿರ್ತಾ ಇದ್ರು. ಬಟ್ ಈಗ ರಾಕೇಶ್ ಪೂಜಾರಿ ವಿಧಿವಶ ಅಂದ್ರೆ ಸಹಜವಾಗಿ ಅವ್ರಿಗೆ ಶಾಕ್ಗೊಳಗಾಗಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಭಾವುಕವಾಗಿ ಒಂದು ಪೋಸ್ಟ್ ಕೂಡ ಹಾಕಿದ್ದಾರಂತೆ ನಟಿ ರಕ್ಷಿತಾ. ಸಾವು ಯಾರಿಗೆ ಯಾವಾಗ ಹೇಗೆ ಬರುತ್ತೆ ಅನ್ನೋದನ್ನ ಕೂಡ ನಾವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಎಷ್ಟು ಚಿಕ್ಕ ವಯಸ್ಸು, ಈ ಚಿಕ್ಕ ವಯಸ್ಸಲ್ಲಿ ಹೃದಯಾಘಾತದಿಂದ ಒಬ್ಬ ಅದ್ಭುತ ನಟನನ್ನ, ಕಾಮಿಡಿ ಸ್ಟಾರ್ ಅನ್ನ ಕಳೆದುಕೊಂಡಿದ್ದೀವಿ ಅನ್ನುವಂತಹ ನೋವು ಪ್ರತಿಯೊಬ್ಬರನ್ನ ಕೂಡ ಕಾಡ್ತಾ ಇದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಯಾಂಡಲ್ವುಡ್ ಗಣ್ಯರು ಕೂಡ, ನಟಿ ರಕ್ಷಿತಾ ಪ್ರೇಮ್ ಅವರು ಆ ಶೋನಲ್ಲಿ ಅವರು ಕೂಡ ತೀರ್ಪುಗಾರರಾಗಿರ್ತಾರೆ. ಸೊ ಅವರ ನಟನೆ, ಅವರು ಶೋನಲ್ಲಿ ಭಾಗಿಯಾಗ್ತಾ ಇದ್ದಂಥ ರೀತಿ ತುಂಬಾ ಹತ್ತಿರದಿಂದ ಬಲ್ಲವರು. ಹಾಗಾಗಿ ಅವರೊಂದು ಭಾವುಕ ಪೋಸ್ಟ್ ಕೂಡ ಹಾಕಿದ್ದಾರಂತೆ ರಾಕೇಶ್ ಪೂಜಾರಿಯ ಬಗ್ಗೆ. ಅವ್ರನ್ನ ಹೊರತುಪಡಿಸಿ ಕೂಡ ಸಾಕಷ್ಟು ಜನ ಕಲಾವಿದರು, ಅವ್ರ ಜೊತೆಗೆ ಕೆಲಸ ಮಾಡಿದವರು, ಅವ್ರನ್ನ ತುಂಬಾ ಹತ್ತಿರದಿಂದ ನೋಡಿದವರು, ಇವತ್ತು ಈ ಸುದ್ದಿಯನ್ನ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಇನ್ನೂ ಕೂಡ ಉದಯೋನ್ಮುಖ ನಟ ಚಿತ್ರರಂಗದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಹಲವಾರು ಪಾತ್ರಗಳನ್ನ ಮಾಡಬೇಕು ಅನ್ನುವಂತಹ ಆಸೆ ಹೊಂದಿರೋರು, ಪ್ರಮುಖವಾಗಿ ಕಾಮಿಡಿ ಸ್ಟಾರ್. ಆ ಶೋನಿಂದಲೇ ಅವರು ಸಖತ್ ಫೇಮಸ್ ಆಗಿದ್ರು, ಜನರ ಮನಸ್ಸಿಗೆ ತುಂಬಾ ಹತ್ತಿರವಾಗಿದ್ರು. ಯಾವ ಸೋಷಿಯಲ್ ಮೀಡಿಯಾ ನೋಡಿದ್ರು ಕೂಡ ಇವರ ಕಾಮಿಡಿ ಆ ದೃಶ್ಯಗಳನ್ನ ನೋಡೋದಕ್ಕೆ ಸಿಗ್ತಾ ಇತ್ತು. ಅವರ ಆಕ್ಟಿಂಗ್ಗೆ ಸಾಕಷ್ಟು ಜನ ಫಿದಾ ಆಗಿದ್ರು, ಅಭಿಮಾನಿಗಳನ್ನ ಕೂಡ ಹೊಂದಿದ್ರು. ಬಟ್ ಇಂಥ ಚಿಕ್ಕ ವಯಸ್ಸಿಗೆ ಯಾವುದೋ ಒಂದು ಮೆಹಂದಿ ಕಾರ್ಯಕ್ರಮದಲ್ಲೂ ಕೂಡ ಅವ್ರು ಭಾಗಿಯಾಗಿದ್ರಂತೆ. ಸೊ ಸಖತ್ ಡ್ಯಾನ್ಸ್ ಮಾಡಿದ್ರು, ಆಕ್ಟಿವ್ ಆಗಿದ್ರು. ಬಟ್ ಸಡನ್ ಆಗಿ ಲೋ BP ಆಯಿತು. ತತ್ಕ್ಷಣಕ್ಕೆ ಅವ್ರನ್ನ ಆಸ್ಪತ್ರೆಗೆ ದಾಖಲಿಸೋ ಪ್ರಯತ್ನಗಳಾದ್ರೂ ಕೂಡ ದಾರಿ ಮಧ್ಯದಲ್ಲೇ ಹೃದಯಾಘಾತದಿಂದ ರಾಕೇಶ್ ಪೂಜಾರಿ ವಿಧಿವಶರಾಗಿದ್ರು ಅನ್ನುವಂತಹ ವಿಚಾರವನ್ನ ವೈದ್ಯರು ಸ್ಪಷ್ಟಪಡಿಸಿದ್ರಂತೆ ಆ ನಂತರ. ಸೊ ಈ ಹೃದಯಾಘಾತ ಅನ್ನೋದು ಬಹುತೇಕ ಅಂದ್ರೆ ಈ ಉದಯೋನ್ಮುಖ ನಟ ಯಾರು ಕೂಡ ನಿರೀಕ್ಷೆ ಮಾಡದೇ ಇರೋ ರೀತಿಯಲ್ಲಿ ಸಾವು ಬರ್ತಾ ಇರೋದು ನಿಜಕ್ಕೂ ವಿಪರ್ಯಾಸದ ಸಂಗತಿ. ಇದು ಈವರೆಗಿನ ಅಪ್ಡೇಟ್. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಲಾಮರ್ ಲೋಕದ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಗ್ಯಾರಂಟಿ ಪಿಕ್ಚರ್ಗೆ ಹಾರ್ಟ್ಲಿ welcome. ನಾನು ಆದರ್ಶಿನಿ. ದೇಶಕ್ಕಾಗಿ ಮಡಿದ ವೀರ ಯೋಧನಿಗಾಗಿ ಪವನ್ ಕಣ್ಣೀರು. ಉಗಿದು ಉಪ್ಪಿನಕಾಯಿ ಹಾಕದ್ಮೇಲೆ ಕಾನ್ಸ್ ರಿಯಾಕ್ಟ್. ಭಾರತ ನೋಡಿ ಕಲಿರಿ, ದೇಶದ ಪರ ರಮ್ಯಾ ಪೋಸ್ಟ್. ಯುದ್ಧದ ನಡುವೆ ಗ್ಲೋಬಲ್ ಸ್ಟಾರ್ ಸಂಭ್ರಮ ಎಷ್ಟು ಸರಿ? ಇದೇ ಹೊತ್ತಿನ ಗ್ಯಾರಂಟಿ ಪಿಕ್ಚರ್ ವಿಶೇಷ ವಾರ್ ಸಮಾಚಾರ. ಆಪರೇಷನ್ ಸಿಂಧೂರ್ನಲ್ಲಿ ಹುತಾತ್ಮರಾಗಿರೋ ಆಂಧ್ರ ಮೂಲದ ಯೋಧ ಮುರಳಿ ನಾಯಕ್ ಅಂತ್ಯಕ್ರಿಯೆಯಲ್ಲಿ ಡಿಸಿಎಂ ಪವನ್ ಕಲ್ಯಾಣ್ ಭಾಗಿಯಾಗಿದ್ದಾರೆ. ಮೃತ ಯೋಧನ ಪಾರ್ಥಿವ ಶರೀರದ ಮುಂದೆ